Hello friends, welcome back to Nishira Vlogs. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ SCIENCE EXHIBITION ಇರೋದ್ರಿಂದ ನನ್ನ ಮಗಳು ಕೂಡ ಪ್ರಾಜೆಕ್ಟ್ ಮಾಡ್ತಿದ್ದಾಳೆ. ಏನಂತ ಹೇಳಿದ್ರೆ ವಾಲ್ಕೆನೋ. ನೀವಾಗಲೇ ನೋಡ್ತಿರ್ಬೋದು, ವಾಲ್ಕೆನೋ ಮಾಡೆಲ್ ಆಲ್ರೆಡಿ ರೆಡಿಯಾಗಿದೆ. ನಾವಿದನ್ನು ಒಂದು ವೀಕೇ ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಸೊ ನಾನು ಪ್ರದೀಪ್ ಇಬ್ಬರು ಕೂಡ ಮಾಡಿದ್ವಿ. Thursday night almost 12:30 1 ಓ ಕ್ಲಾಕ್ವರೆಗೂ ಆಯಿತು ನಾವು ಫಿನಿಶ್ ಮಾಡೋಷ್ಟರಲ್ಲಿ. ನಿಜವಾಗ್ಲೂ ಮಕ್ಕಳಿಗೆ ಪ್ರಾಜೆಕ್ಟ್ ಇರುತ್ತಾ ಅಥವಾ ಅಪ್ಪ ಅಮ್ಮಂಗಿರುತ್ತಾ ನನಗಂತೂ ಗೊತ್ತಿಲ್ಲ. ಅವ್ರಿಗೇನಾದ್ರು ಪ್ರಾಜೆಕ್ಟ್ ಈ ಥರ ಮಾಡೆಲ್ ಮಾಡಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮ ಇಬ್ರಿಗೂ ಟಾಸ್ಕ್ ಅಂತಲೇ ಹೇಳ್ಬೋದು. ನಾನು ಏನು ಇದೇ ಥರ ಪ್ಲ್ಯಾನಲ್ಲಿ ಬೇಕು ಅಂತ ಹೇಳಿದೆ. ಸೊ ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಫೈನಲಿ ಪ್ರಾಜೆಕ್ಟ್ ರೆಡಿ ಆಗಿದೆ. ನೋಡಿ ಯಾವ ಥರ ಕಾಣ್ತಿದೆ. ಆ್ಯಂಡ್ ಇವಾಗ ನನ್ನ ಮಗಳು ಅದ್ರ ಬಗ್ಗೆ ವಾಲ್ಕೆನೋ ಅಂದರೆ ಏನು ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾಳೆ. ಅದ್ರ ಜೊತೆಗೆ ಅವಳು ಎಕ್ಸ್ಪೆರಿಮೆಂಟ್ ಕೂಡ ಮಾಡ್ತಾಳೆ. ಎಕ್ಸ್ಪೆರಿಮೆಂಟ್ನ ನಾನು ಸ್ಕೂಲಲ್ಲಿ ಮಾಡೋಕ್ಕೆ ಹೇಳಿದ್ದೀನಿ, ಇವಾಗ ಮಾಡೆಲ್ ಗಲೀಜಾಗುತ್ತೆ ಅಂತ.
My name is Nishika Gowda P. I am studying in Neuro Senior class. The name of my science project is volcano. Volcano is like a hole in the earth's surface where hot melted rock called magma from deep inside the planet can escape, sometimes bursting out as lava, ash and gases in a big explosion, creating mountain like shape. When the magma comes out of the volcano, it's called lava, and this whole process called an eruption. The largest volcano on Earth is in Hawaii. It's called the Mauna. There are around 1,500 acres volcanoes in the world. Thank you.
ಅವಳಿಗೆ ಎಕ್ಸ್ಪೆರಿಮೆಂಟ್ ಮಾಡೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ ಮನೆಯಲ್ಲೇ. ಅದನ್ನು ತುಂಬ ಚೆನ್ನಾಗಿ ಮಾಡೋದು ಕಲ್ತಿದ್ದಾಳೆ. ಬಟ್ ಇವಾಗ ಪ್ರಾಜೆಕ್ಟ್ ಮೇಲೆ ಮಾಡಿದ್ರೆ ಅದೆಲ್ಲ ಫುಲ್ಲೆಲ್ಲ ಗಲೀಜಾಗುತ್ತೆ ಅಂತೇಳಿ ಸ್ಕೂಲಲ್ಲಿ ಮಾಡೋಕ್ಕೆ ಹೇಳಿದ್ದೀನಿ ನಾನು ಅವಳಿಗೆ. ಹೋಗೋಷ್ಟರಲ್ಲೇ ಆಲ್ಮೋಸ್ಟ್ ಫಿಲ್ ಆಗಿಬಿಟ್ಟಿತ್ತಂತೆ ಪ್ಲೇಸಸ್ ಎಲ್ಲ. 9ಗೆ ಹೇಳಿದ್ರು, 9:30 ಆಯಿತು. ಸೊ ಆಮೇಲೆ ಹೆಂಗೋ ಪ್ರದೀಪ್ ಮತ್ತು ಕ್ಲಾಸ್ ಟೀಚರ್ ಅಡ್ಜಸ್ಟ್ ಮಾಡಿದ್ರಂತೆ front side.
Gowda P. I am studying in Neuro Senior class. The name of my science project is volcano. Volcano is like a hole in the earth's surface where hot melted rock called magma from deep inside the planet can escape, sometimes bursting out as lava, ash and gases in a big explosion, creating mountain like shape. When the magma comes out of the volcano, it's called lava, and this whole process called an eruption. The largest volcano on Earth is in Hawaii. It's called the Mauna. There are around 1,500 acres volcanoes in the world. Thank you.
ನೋಡಿ ಇವಾಗ ಅವಳು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾಳೆ. ಇಲ್ಲಿ ಬೇಕಿಂಗ್ ಸೋಡಾ ಮತ್ತು ಕಲರ್ನ ನಾನು ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಯಾಕೆ ಅಂದರೆ ಅವಳಿಗೆ ಯಾವ್ಯಾವ್ದನ್ನ ಎಷ್ಟು ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಹೇಳ್ಕೊಟ್ಟಿದ್ದೀನಿ 1 ಸ್ಪೂನ್ ಹಾಕಬೇಕು ಅಂತೇಳಿ. ಬೇಕಿಂಗ್ ಸೋಡಾ ಮತ್ತು ರೆಡ್ ಕಲರ್ ಹಾಕಿದ್ದೀನಿ. ರೆಡ್ ಕಲರ್ ಅಂದರೆ ಫುಡ್ ಕಲರು. ಅದಾದಮೇಲೆ ನಾನು ಇಲ್ಲಿ ಡಿಶ್ ವಾಶ್ ಏನಿರುತ್ತೆ ಲಿಕ್ವಿಡ್ದು ಅದನ್ನು ಕೂಡ ಹಾಕೋಕ್ಕೆ ಹೇಳಿದ್ದೀನಿ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕೋಕ್ಕೆ ಹೇಳಿದ್ದೀನಿ.
ಇದು ಮತ್ತು ಇದಾದಮೇಲೆ ವೆನಿಗರ್ ಅಥವಾ ಲೆಮನ್ ಇದ್ದರೆ ಲೆಮನ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಲೆಮನ್ ಬೇಡ ಅಂತ ಹೇಳಿ ವೆನಿಗರ್ನೇ ಕೊಟ್ಟಿದ್ದೀನಿ. ಸೊ ಇದು ಇಷ್ಟು ಮೂರನ್ನು ಹಾಕಿದ್ರೆ ಅದು ಉಕ್ಕಿ ಬರುತ್ತೆ. ಅದು ಕೂಡ ವಾಲ್ಕೆನೋ, ಮ್ಯಾಗ್ಮಾ ವಾಲ್ಕೆನೋ ಅಂತೆಲ್ಲ ಹೇಳಿ ಅವಳಿಗೆ ಕಲಿಸಿದ್ದೀನಿ. ಸೊ ನೀಟಾಗಿ ಅವಳು ಕೂಡ ಕಲ್ತಿದ್ದಾಳೆ. ನಾವು ಸ್ಕೂಲ್ಗೆ ಹೋಗೋಷ್ಟರಲ್ಲೇ ಅವಳು ತುಂಬ ಬಂದವ್ರಿಗೆಲ್ಲ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಿ ಅವಳು ಪ್ರಾಜೆಕ್ಟ್ ಮಾಡೆಲ್ ಎಲ್ಲ ಮಾಡಿದ್ವಿ. ನಿಮಗೆ ಕಾಣ್ತಿರ್ಬೋದು, ಅದ್ರ ಮೇಲೆಲ್ಲ ಫುಲ್ ಹರ್ಕೊಂಡು ಬಂದಿದೆ. ಅದು ಬಂದವ್ರಿಗೆಲ್ಲ ಮಾಡಿ ತೋರಿಸಿದಾಳಂತೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನೋಡ್ತಿರ್ಬೋದು ಮೇಲೆಲ್ಲ ಫುಲ್ಲೆಲ್ಲ ಚೆಲ್ಲೋಗ್ಬಿಟ್ಟಿದೆ. ಹಾಗಾಗಿ ನಾನು ವೀಡಿಯೋಗೋಸ್ಕರ ಸ್ವಲ್ಪ ಹಾಕಿ ಸ್ವಲ್ಪನೇ ನಾನು ಮಾಡಿದೆ. ನಿಜವಾಗ್ಲೂ ತುಂಬಾ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಈ ಥರ ಎಕ್ಸ್ಪೆರಿಮೆಂಟ್ ಇತ್ತು ಅಂದರೆ ಅವ್ರು ಇನ್ನೂ ಜೋಶಲ್ಲಿ ಕಲಿತಾರೆ. ನೀವು ಯಾರಿಗಾದ್ರೂ ಮಕ್ಕಳಿಗೆ ಸೈನ್ಸ್ ಎಕ್ಸಿಬಿಷನ್ ಇತ್ತು ಅಂತ ಹೇಳಿದರೆ ಈ ಥರ ಮಾಡ್ಬೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಖುಷಿ ಆಯಿತು. ಆ್ಯಂಡ್ ಇದು ಅವಳದು ಲಾಸ್ಟ್ ಯೂರೋ ಕಿಡ್ಸಲ್ಲಿ ಅವಳು ಮಾಡ್ತಾ ಇರುವಂಥ ಲಾಸ್ಟ್ science project. ನೆಕ್ಸ್ಟ್ ಇಯರಿಂದ ಅವಳು ಬೇರೆ ಸ್ಕೂಲ್ಗೆ ಹೋಗ್ತಾಳೆ. ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬೇರೆ ಕಡೆ ಅಡ್ಮಿಷನ್ ಕೂಡ ಆಗಿದೆ ಆಲ್ರೆಡಿ. ಸೊ ಇವಾಗ ಬೇಜಾರಾಗ್ತಿದೆ ನನಗೆ, ಯಾಕೆಂದರೆ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಇಲ್ಲಿ ಎಲ್ಲ. ಅಲ್ಲಿ ಹೇಗಿರುತ್ತೋ ಏನೋ, ನಮಗೇನು ಎಕ್ಸ್ಪೀರಿಯೆನ್ಸ್ ಇಲ್ಲ, ಗೊತ್ತಿಲ್ಲ ನನಗೆ. ಸೊ ನೋಡ್ತಿರ್ಬೋದು ನನ್ನ ಮಗಳು ಮುಖ ಫುಲ್ಲು ಬೇರೆ ಥರನೇ ಕಾಣ್ತಿದೆ, ಯಾಕಂದರೆ ಕಣ್ಣೆಲ್ಲ ಫುಲ್ಲು ಸ್ವೆಲ್ಲಿಂಗ್ ಆಗಿದೆ ಅವಳಿಗೆ. ಡಾಕ್ಟರ್ಗೂ ಕೂಡ ತೋರಿಸಿದ್ದೀನಿ ನಾನು. ಅವಳಿಗೆ 3 ಇಯರ್ಸ್ ಬರ್ಡೇ ಟೈಮಲ್ಲೂ ಇದೇ ಥರ ಆಗಿತ್ತು, ಗೊತ್ತಿಲ್ಲ ಅವಳಿಗೆ 6 ಇಯರ್ ಬರ್ಡೇ ಟೈಮಲ್ಲೂ ಇದೇ ಥರ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ನಾನು ಸ್ಟಾರ್ಟಿಂಗಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಮಕ್ಕಳು ಅಷ್ಟು ಚೆನ್ನಾಗಿ science project ಮಾಡಿದ್ದಾರೆ ಅಂತ ಹೇಳಿ ಹೊರ್ಗಡೆ ಇದ್ದಂಥ ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿ ಆ್ಯಂಡ್ ಎಕ್ಸ್ಪ್ಲೈನ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಇನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಗೊತ್ತಿಲ್ಲ ನಾನು ವೀಡಿಯೋ ಮಾಡಿದೆ ಹೇಗೆ ಮಿಸ್ ಆಯಿತು ಅಂತ ಗೊತ್ತಿಲ್ಲ. ಸೊ ನೋಡ್ತಾ ಇರ್ಬೋದು ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮಕ್ಕಳೇನು ಮಾಡ್ತಾರೆ, ಪೇರೆಂಟ್ಸ್ ಮಾಡಿರ್ತಾರೆ. ನಿಜವಾಗ್ಲೂ ಮಕ್ಕಳು ಅದನ್ನು ಅಟೆಂಪ್ಟ್ ಮಾಡಿ ನಾವು ಹೇಳ್ಕೊಟ್ಟಿದ್ದನ್ನು ಹೇಳ್ತಾರಲ್ಲ, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳು ನಾವು ಕಲಿಸಿದ್ದನ್ನು ಕಲಿಬೇಕು. ಈ ಸ್ಕೂಲ್ ಜೊತೇಲಿ ಹೇಗಿರುತ್ತೆ ಅಂದರೆ ಪೇರೆಂಟ್ಸ್ ಎಕ್ಸ್ಪೀರಿಯೆನ್ಸು, ಸ್ಕೂಲ್ ಜೊತೆ ಮಕ್ಕಳು ಏನು ಕಲಿತಿರ್ತಾರೆ, ಮಕ್ಕಳ ಜೊತೆ ಪೇರೆಂಟ್ಸ್ ಕೂಡ ಕಲಿತಾ ಇರ್ತಾರೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಕಾಣ್ತಿದೆ ನನ್ನ ಅಮ್ಮ, ಅಪ್ಪಾಜಿ, ನನ್ನ ತಮ್ಮ, ನಮ್ಮ ರಕ್ಷಿತಾ, ನಮ್ಮ ಬುಜ್ಜಿ ಎಲ್ಲರೂ ಕೂಡ ಬಂದಿದ್ದಾರೆ. ಆ್ಯಂಡ್ ನಮ್ಮ ಮಾಮ ಪ್ರಮೋದ ಕೂಡ ಬಂದಿದ್ದಾರೆ. ಅವರು ಸೈನ್ಸ್ ಎಕ್ಸಿಬಿಷನ್ ಇತ್ತಲ್ಲ, ಹಾಗಾಗಿ ಮಗಳು ಮೊಮ್ಮಗಳದ್ದು ನೋಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಬಂದಿದ್ದಾರೆ. ತುಂಬಾ ಖುಷಿಯಾಯಿತು. ನನ್ನ ಫ್ಯಾಮಿಲಿ ಯಾವಾಗಲೂ ಅಷ್ಟೇ ಸಣ್ಣ ಪುಟ್ಟ ಮೂಮೆಂಟ್ ಇತ್ತು ಅಂದ್ರೂ ಕೂಡ ಗೊಂಬೆದು ಯಾವುದನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ, ಎಲ್ಲದಕ್ಕೂ ಅಟೆಂಡ್ ಮಾಡ್ತಾರೆ, ಅವಳಿಗೆ ಚೀರಪ್ ಮಾಡ್ತಾರೆ. ಅದು ತುಂಬಾ ಖುಷಿಯಾಗುತ್ತೆ. ಅವಳಿಗೂ ಅಷ್ಟೇ ಅವರೆಲ್ಲ ಬರ್ತಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಮಕ್ಕಳು ಬೆಳಗ್ಗೆ ಅದು 10 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದೆ, 9ಗೆ ನಾವು ಬಿಡಬೇಕಿತ್ತು. 1 ಅವರಲ್ಲಿ ಅವರೆಲ್ಲ ಅರೇಂಜ್ ಮಾಡಬೇಕಿತ್ತು ಪ್ಲೇಸಸ್ನೆಲ್ಲ, ಹಾಗಾಗಿ 1 ಅವರ್ ಬಿಫೋರೇ ಬಿಡಬೇಕಿತ್ತು. ನಾವು 9:30ಗೆ ಬಿಟ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು ಮಕ್ಕಳು ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಅವ್ರ ಪೇರೆಂಟ್ಸ್ಗಳು ಮಕ್ಕಳು ಕೈಲಿ ಮಾಡಿಸಿದ್ದಾರೆ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇರುತ್ತೆ ನೋಡೋದಕ್ಕೆ. ಆಲ್ಮೋಸ್ಟ್ ನಾನು ಎಷ್ಟಾಗುತ್ತೆ ಅಷ್ಟು ಕೂಡ ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಯಾವುದಾದ್ರೂ ಮಿಸ್ ಆಗಿತ್ತು ಅಂತ ಹೇಳಿದರೆ ಯಾರಾದರೂ ನೋಡಿದ್ರೆ ಖಂಡಿತ ಬೈಕೋಬೇಡಿ.
ಯಾಕೆ ಅಂದರೆ ನಾನು ಹೋಗಿದ್ದೆ ಲಾಸ್ಟ್ ಮೂಮೆಂಟಲ್ಲಿ, 1:30ಗೆ ಅದು ಕ್ಲೋಸಿಂಗ್ ಅಂತ ಹೇಳಿದರು. ಕೆಲವೊಂದು ರೀಸನ್ಗಳಿಂದ ನಾನು ಹೋಗಿದ್ದೆ 1 o'clock ಆಯಿತು. ಸೊ ಹಂಗಾಗಿ ಎಲ್ಲ ಮಕ್ಳದ್ದು ಎಕ್ಸ್ಪ್ಲೇನ್ ಮಾಡೋದನ್ನೆಲ್ಲ ಕೇಳಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫುಲ್ ವಿಡಿಯೋ ಇದೆ, ಯಾರು ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ಆವಾಗ ನಿಮಗೆ ಏನಾದರೂ ನಿಮ್ಮ ಮಕ್ಳು ಏನಾದರೂ science project ಸ್ಕೂಲಲ್ಲಿ ಮಾಡಬೇಕು ಅಂತ ಹೇಳಿದರೆ ಈ ಥರ ಪ್ರೀ KGಸಲ್ಲಿ ಈ ಥರದ್ದೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಯಾವುದನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಕೆಲವೊಂದು ಮಕ್ಕಳು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಕೆಲವೊಂದು ಮಕ್ಕಳು ಫುಲ್ಲು ಸುಸ್ತಾಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ರು. ಯಾಕಂದರೆ ಬೆಳಗ್ಗೆಯಿಂದ ಬಂದವ್ರಿಗೆಲ್ಲ ಹೇಳ್ತಾನೆ ಇರ್ತಾರಲ್ಲ, ಹಾಗಾಗೆಲ್ಲ ಫುಲ್ಲು ಟಯರ್ಡ್ ಆಗಿದ್ದರು. ಎಷ್ಟೊತ್ತಿಗೆ ಬಿಟ್ಟರೆ ಸಾಕು ಅನ್ನೋ ಹಂಗಿತ್ತು ಪಾಪ ಆ ಮಕ್ಕಳನ್ನ ನೋಡ್ತಾಯಿದ್ರೆ. ನೋಡಿ ಇಲ್ಲಿ ಆಕಳಿಸ್ತಿದ್ದಾಳೆ, ಅವಳಿಗೆ ನಿದ್ದೆ ಬರ್ತಿದೆ ಪಾಪ. ಅಲ್ಲಿ ತುಂಬ ಬಿಸಿಲಿರೋದ್ರಿಂದ ಮಕ್ಕಳು ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರೋದ್ರಿಂದ ತುಂಬಾ ಟಯರ್ಡ್ ಆಗಿದ್ರು ಅಂತ ಅನಿಸುತ್ತೆ ನನಗಂತೂ ಅವರು ನೋಡ್ತಿದ್ರೆ.
My name is Vanika. I'm studying in Euro Juniors. My topic name is Sun. Sun to the help to the grow grass.
Jhansi,
Hello everyone, my name is Nishira. I'm studying in Euro Senior. My topic name is water. Let's go to see. Leaf, flower, fruit, branches, moon, and grow more trees. Thank you. Have a good day. Good morning, everyone. Good morning, everybody. I am studying in Euro Senior. I am studying in Euro Senior. Today my topic is herbivorous, herbivorous, carnivorous, and omnivorous. Thank you. Good morning, everyone. My name is Ryan. I am studying in Euro Junior. Today we separate horse, rat, tiger, goat, deer, paint. Good morning, everyone. I am Vedakshi. I am studying in Euro Juniors. My topic name is Happy Morning, everyone. My name is Vainika. I am studying in Euro Junior. My project My name is Saranya. My topic name is Amala.
hello.
Hello, everyone. My name is
ಇವರೆಲ್ಲ ನರ್ಸರಿ ಮಕ್ಕಳು, ಪಾಪ ಇವರಿಗೆಲ್ಲ ಏನೂ ಗೊತ್ತಾಗಲ್ಲ. ಒಂದಷ್ಟೆಲ್ಲ ಕಾರ್ಡ್ಬೋರ್ಡ್ ಎಲ್ಲ ಕೊಟ್ಟಿದ್ದರು, ಅದು ನೋಡಿ ಅವರು ಹೇಳಬೇಕಿತ್ತು. ಪಾಪ ಫುಲ್ ಟಯರ್ಡ್ ಆಗಿತ್ತು ಮಕ್ಕಳುಗಳು. ನೋಡ್ತಾ ಇದ್ರಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ದಾರೆ ಅಂತ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ಮಗಳು ಸೈನ್ಸ್ ಎಕ್ಸಿಬಿಷನ್ ಪ್ರಾಜೆಕ್ಟು ಅವಳು ಹೇಳಿದ ರೀತಿ ಮಕ್ಕಳು ಮಾಡಿದ ಮಾಡಲ್ಸ್ ಎಲ್ಲ ನೋಡಿ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.